ನಾಟಕದಲ್ಲಿ ಅಲ್ಲಿ ಅದು ಸರಿಯಾಗಿ ಅನ್ವಯ ಆಗ್ತದೆ ಅಂತ ನಾನು ಹೇಳ್ತೀನಿ. ಗತೋಸ್ತಮರ್ಕೋ ಭಾತಿ ಎಂದು ಯಾಂತಿ ವಾಸಾಯ ಪಕ್ಷಿಣಃ ಇತ್ಯೇವ ಮಾತಿ ಕಿಂ ಕಾವ್ಯ ವಾರ್ತಾಮೇವ ಪ್ರಚಕ್ಷತೆ ಅನ್ನುವಂಥ ಮಾತು. ಸೂರ್ಯ ಮುಳುಗದ ಗತೋಸ್ತಮರ್ಕೋ ಭಾತಿ ಎಂದು ಚಂದ್ರ ಹೊಳಿತಾ ಇದ್ದಾನೆ, ಯಾಂತಿ ವಾಸಾಯ ಪಕ್ಷಿಣಃ ಪಕ್ಷಿಗಳು ಗೂಡು ಸೇರಿದ್ವು, ಇತ್ಯೇವ ಮಾತಿ ಕಿಂ ಕಾವ್ಯ, ಇದನ್ನು ಯಾಕೆ ಕಾವ್ಯ ಅಂತ ಹೇಳಬೇಕು, ಇದು ವಾರ್ತೆ ಅನ್ನುವಂಥ ಮಾತು. ಪ್ರಾಯಶಃ ನಾಟಕದಲ್ಲೂ ಕೂಡ ಇದು ಅನ್ವಯ ಆಗುತ್ತೆ. ಏನು ಕಾವ್ಯದಲ್ಲಿ ಅನ್ವಯ ಆಗುತ್ತೆ ಅದು ನಾಟಕದಲ್ಲೂ ಅನ್ವಯ ಆಗುತ್ತೆ. ಭಾಮಹ ಇನ್ನೊಂದು ಮಾತನ್ನು ಹೇಳ್ತಾನೆ, ಅಲಂಕಾರ ಇಲ್ಲದೆ ವನಿತೆಯ ಮುಖ ಚಂದ ಕಾಣೋದಿಲ್ಲ ಅಂತ, ಭೂಷಿಸುವುದಿಲ್ಲ, ಭೂಷಣವಾಗಿ ಕಾಣೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ. ಹಾಗೆ ಬೇರೆ ಬೇರೆ ಮಾತುಗಳು ಬರ್ತವೆ ಕಾವ್ಯ ಮೀಮಾಂಸಕರಲ್ಲಿ. ಅಲಂಕಾರದ ಬಗ್ಗೆ ಹೇಳುವಾಗಲೂ ಅಷ್ಟೇ, ಕೇವಲ ಅಲಂಕಾರ ಕಾವ್ಯ ಆಗ್ಬೋದಾ, ಕೇವಲ ಅಲಂಕಾರದಿಂದ ನಾಟಕ ಆಗ್ಬೋದಾ ಅಂತ ಕೇಳಿದ್ರೆ ಇಲ್ಲ. ಅಲಂಕಾರ ಮಾಡ್ಬೋದು, ಕಿವಿಗೆ ಓಲೆ ತಂದ್ಕೊಳ್ಬೋದು, ಕತ್ತಿಗೆ ಸರ ಹಾಕೊಳ್ಬೋದು. ಕಿವಿಗೆ ಓಲೆ ಹಾಕೊಳ್ಬೇಕಂದ್ರೆ ಹಾಲೆ ಅಂತ ಇರಬೇಕು, ಕಿವಿ ಹಾಲೆ ಇರಬೇಕು, ಹಾಲೆ ಇಲ್ಲದೆ ಓಲೆ ಹಾಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಒಳಗೆ ಒಂದು ಅಂತಸತ್ವ ಇಲ್ಲದೆ ಯಾವ ಅಲಂಕಾರ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ, ಕಾವ್ಯಕ್ಕಾಗಲಿ ನಾಟಕಕ್ಕಾಗಲಿ. ಹಾಗೆ ಪ್ರತಿಯೊಂದು ಅಷ್ಟೇ, ವಕ್ರೋಕ್ತಿ ಇರ್ಬೋದು, ಆ ಧ್ವನಿ ಅನ್ನುವಂಥದ್ದು ಇರ್ಬೋದು, ಔಚಿತ್ಯ ಇರ್ಬೋದು, ರೀತಿ ಇರ್ಬೋದು, ಇವೆಲ್ಲ ಒಂದು ಫ್ರೇಮ್ ವರ್ಕ್, ಒಂದು ಚೌಕಟ್ಟು. ಆ ಚೌಕಟ್ಟಿನ ಹೊರತಾಗಿ ಕೂಡ ಒಂದು ಅಂತಸತ್ವ ಎಲ್ಲಿಂದ ಬರ್ತದೆ ಅಂತಂದ್ರೆ ಸಾಮಾಜಿಕವಾಗಿ ಪ್ರತಿಸ್ಪಂದಿಸುವ ರೀತಿಯಲ್ಲಿ ಬರ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಾವ್ಯ ಆಗಲಿ ನಾಟಕ ಆಗಲಿ ಸಮಾಜಕ್ಕೆ ಏನು ಕೊಡ್ತದೆ, ಸಮಾಜದ ಬೆಳವಣಿಗೆಯ ಬಗ್ಗೆ ಏನು ಪ್ರತಿಕ್ರಿಯಿಸ್ತದೆ ಅನ್ನೋದು ಮುಖ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾಟಕ ತುಂಬ, ನಾಟಕ ಕ್ಷೇತ್ರ, ರಂಗಭೂಮಿ ತುಂಬ ಒಳ್ಳೆಯ ಕೆಲಸವನ್ನು ಬಹಳ ವರ್ಷಗಳಿಂದ ಮಾಡ್ತಾ ಬಂದಿದೆ, ಬಹಳ ದಶಮಾನ ದಶಕಗಳಿಂದ ಮಾಡ್ತಾ ಬಂದಿದೆ. ಆದ್ದರಿಂದ ಇಂಥ ಒಂದು ಸಂದರ್ಭದಲ್ಲಿ ಅನೇಕ ಜನ ರಂಗಭೂಮಿಯಲ್ಲಿ ಕೆಲಸ ಮಾಡಿದವರನ್ನು ಸ್ಮರಿಸಿಕೊಳ್ಳುವಂಥದ್ದು, ಅವರಿಗೆ ಸನ್ಮಾನ ಮಾಡುವಂಥದ್ದು ಬಹಳ ಮುಖ್ಯವಾದ ಕೆಲಸ. ಹಾಗೂ ವೇದಿಕೆಯಲ್ಲಿರುವಂತಹ ನಮ್ಮ MLC ಆಗಿರುವಂತಹ ನಟಿ, ಖ್ಯಾತ ನಟಿ ಉಮಾಶ್ರೀ ಮೇಡಮ್ ಇದ್ದಾರೆ, ನಮ್ಮ ಎಚ್ ಎಸ್ ಶಿವಪ್ರಕಾಶ್ ಸರ್ ಇದ್ದಾರೆ, ಇಡೀ ಕೋಟನಹಳ್ಳಿ ರಾಮಯ್ಯನವರಿದ್ದಾರೆ, ಜೀವಮಾನ ಸಾಧನೆಯ ಪ್ರಶಸ್ತಿ ಹಾಗೆ ಇತರ ಪ್ರಶಸ್ತಿಗಳು ಕೂಡ ಬಹಳ ಮಹತ್ವಪೂರ್ಣವಾದಂಥ ಪ್ರಶಸ್ತಿಗಳು ಬಂದಿರುವಂಥದ್ದು ಒಳ್ಳೆಯ ಸೇವೆಯನ್ನು ರಂಗಭೂಮಿಗೆ ನೀಡಿರುವವರಿಗೆ ಬಂದಿರುವಂಥದ್ದು. ಆದ್ದರಿಂದ ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿಗೂ ಒಂದು ಧನ್ಯತೆ, ಕನ್ನಡ ಸಂಸ್ಕೃತಿ ಇಲಾಖೆಗೂ ಕೂಡ ಆ ಒಂದು ಧನ್ಯತೆಯ ಕ್ಷಣವನ್ನು ಒದಗಿಸಿಕೊಟ್ಟವರು ಕರ್ನಾಟಕ ನಾಟಕ ಅಕಾಡೆಮಿಯವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಬೇಕಾಗಿರುವಂಥ ಕಾರ್ಯಕ್ರಮ ಇಡೀ ಸಭಾಂಗಣ ತುಂಬಿದೆ. ಇಷ್ಟೆಲ್ಲ ಇದ್ದಾಗಲೂ ಕೂಡ ಕಾರ್ಯಕ್ರಮ ಚೆನ್ನಾಗಿ ನಡೀತದೆ ಅನ್ನುವಂಥ ಒಂದು ಭರವಸೆಯನ್ನು ಇಟ್ಟುಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.